ಫ್ರೆಂಡ್ಸ್, ಇವತ್ತು ನಾವು ತುಳುನಾಡಿನ ತುಂಬಾ ಹಳೆಯ ಒಂದು ರೆಸಿಪಿ ಸೋಣೆ ಸೊಪ್ಪಿನ ಸಾರು ಮಾಡ್ತಾ ಇದ್ದೇವೆ. ಸೋಣೆ ಸೊಪ್ಪು ಅಂದರೆ ಅದು ತುಳುವಲ್ಲಿ ಸೋಣ ಸೊಪ್ಪು ಅಂತ ಹೇಳ್ತಾರೆ, ಸೋಣ ತಪ್ಪು ಅಂತ. ಅಂದರೆ ಅದು ಸೋಣ ತಿಂಗಳಲ್ಲಿ ಮಾತ್ರ ಇರೋದಂತೆ, ಆಟಿ ಸೋಣ ತಿಂಗಳು. ನೋಡಿ, ಸೋಣೆ ಸೊಪ್ಪು ಹೀಗಿರುತ್ತದೆ ನೋಡೋದಕ್ಕೆ ಒಂಥರ. ಹಿಂದೆ ಎಲ್ಲ ತಲೆ ನೋವು ಬಂದಾಗೆಲ್ಲ ಹಾಕ್ತಾಯಿದ್ರು, ಪಾದಾಳ ಸೊಪ್ಪು ಅಂತ ಹೇಳ್ತಾಯಿದ್ರು. ಅದು ಲೋಳೆ ಲೋಳೆ ಆಗಿರುತ್ತೆ, ಆ ಥರನೇ ಇರುತ್ತೆ. ಆದರೆ ಇದು ಅಂದಾಗ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಅಂದರೆ ಹಿಂದೆ ಎಲ್ಲ ಹುಳಿ ಎಲ್ಲ ಇಲ್ಲದಾಗ ಇದನ್ನೇ ಹಾಕ್ತಾ ಇದ್ದದ್ದಂತೆ. ಇದರ ಎಲೆ ಹಾಕಿದರೆ ಆಯಿತು. ಈ ಪತ್ರೊಡೆಗೆಲ್ಲ ಹಾಕ್ತಾಯಿದ್ರು, ತುಂಬ ಚೆನ್ನಾಗಿ ಬರುತ್ತಂತೆ. ಅಂದರೆ ಪತ್ರೊಡೆಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಲ್ಲ, ಹುಳಿ ಹಾಕಿದರೆ ಅದು ತುರಿಸೋದಿಲ್ಲ ಅಂತ ಹೇಳ್ತಾರಲ್ಲ, ಅದರಿಂದ ಇದನ್ನು ಹಾಕ್ತಾಯಿದ್ರು. ಆಮೇಲೆ ಅದು ಈ ಎಲೆ ಎಲ್ಲ ಇಲ್ಲ ಅಂದರೆ ಅದರ ದಂಟು ಕೂಡ ಹಾಕ್ತಾಯಿದ್ರಂತೆ ಜಜ್ಜಿ ಬಿಟ್ಟು, ಅದು ಕೂಡ ಹುಳಿಯಾಗಿರುತ್ತೆ ಅಂತ ಹೇಳ್ತಾರೆ. ಅದರ ಎಲೆ ಅಂತೂ ತುಂಬ ಹುಳಿ ಹುಳಿ ಇರುತ್ತೆ. ಅದರದ್ದು ತಂಬುಳಿ, ಚಟ್ನಿ, ಆಮೇಲೆ ಅದೇ ನಾನಿವತ್ತು ಸಾರು ಮಾಡ್ತಾಯಿದ್ದೇನಲ್ಲ ಅದು ಕೂಡ ಮಾಡ್ಬೋದು. ಅದನ್ನು ಮೊದಲು ನಾವು ಚೆನ್ನಾಗಿ ತೊಳಿಬೇಕು. ಹೀಗೆ ನೋಡಿ, ಚೆನ್ನಾಗಿ ತೊಳೆದ ಮೇಲೆ ಅದನ್ನು ಒಂದು ಬಿಸಿ ನೀರಿಗೆ ಹಾಕಿ ಒಂದು ಸ್ವಲ್ಪ ಒಂದು ಕುದಿ ಬರಿಸಬೇಕು. ಇವಾಗ ನಾವು ಮಸಾಲೆಗೆ ಒಂದು 6 ಡ್ರೈ ಚಿಲ್ಲಿ ಅಂದರೆ ಒಣ ಮೆಣಸು ತಗೊಂಡಿದ್ದೇನೆ ನಾನು. ಅದನ್ನು ಬೇರೆ ಬೇರೆಗೆ ಅಂದರೆ ಎಲ್ಲ ಸಾಮಗ್ರಿಯನ್ನು ನಾವು ಸ್ವಲ್ಪ ಬೇರೆ ಬೇರೆಗೆ ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಒಟ್ಟಿಗೆ ಮಾಡೋದು ಬೇಡ, ಯಾಕಂದರೆ ಕೆಲವೆಲ್ಲ ಸೀದು ಹೋಗುತ್ತಲ್ಲ, ಅದಕ್ಕೋಸ್ಕರ. ಈಗ ಇದಾದಮೇಲೆ ಒಂದು ಚಮಚ ನಾನು ಕೊತ್ತಂಬರಿ ಹಾಕ್ತಾಯಿದ್ದೇನೆ. ಇದನ್ನು ಕೂಡ ನಾವು ಬೇರೆ ಸಿಂಗಲಾಗಿ ಇದು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು 1/4 ಟೀ ಸ್ಪೂನಷ್ಟು ಕರಿಮೆಣಸು ಹಾಕ್ತಾಯಿದ್ದೇನೆ. ಅದು ಕೂಡ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಜೀರಿಗೆಯನ್ನು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷದಲ್ಲಿ ಆಗ್ತದೆ, ಅಂದರೆ ಅದು ಬಿಸಿ ಉಂಟಲ್ಲ. ಆಮೇಲೆ ಒಂದು 1/4 ಟೀ ಸ್ಪೂನಷ್ಟು ಮೆಂತೆ, ಆಮೇಲೆ ಒಂದು 1/4 ಟೀ ಸ್ಪೂನ್ ನಾನು ಓಮ ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಹೀಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ಅದನ್ನೊಂದು ಪಾತ್ರೆಗೆ ತೆಗೆದಿಡುವ. ಇವಾಗ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ನಾನು ಹೇಳಿದ್ನಲ್ಲ, ಅದನ್ನು ಚೆಂದಾಗಿ ತೊಳೆದಾದ್ಮೇಲೆ ಬಿಸಿ ನೀರಿಗೆ ಹಾಕಬೇಕು. ಆಮೇಲೆ ಬಿಸಿ ನೀರಿಗೆ ಹಾಕಿದ ತಕ್ಷಣ ನೋಡಿ ಅದರದ್ದು ಕಲರ್ ಒಂಥರ ಬೇರೆಯೇ ಬರುತ್ತೆ, ಅದು ಕೆಂಪು ಕಲರ್ ಬರುತ್ತೆ. ಅದು ಬೇಗ ಬೇಯುತ್ತೆ ಮಾತ್ರ. ನೋಡಿ, ಬಿಸಿ ನೀರಿಗೆ ಹಾಕಿದ ತಕ್ಷಣ ಅದೇ ಕಲರ್ ಬರುತ್ತೆ. ಒಂದು ಕುದಿ ಬಂದರೆ ಸಾಕು, ಅದು ಬೇಯಬೇಕು. ಆಮೇಲೆ ನಾವು ಅದನ್ನೆಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಇವಾಗ ಬೇಯ್ತಾ ಬಂತು ಇದು. ಅದೆಲ್ಲ ಕಲರ್ ಅದೇ ಥರ ಬಂದರೆ ಆಯಿತು, ಅಷ್ಟು ಸಾಕು. ಅಲ್ಲಿಗೆ ನಮ್ಮದು ಸೊಪ್ಪು ಬೆಂದ ಹಾಗೆ 4-5 ನಿಮಿಷದಲ್ಲಿ ಬೇಯುತ್ತೆ. ನೋಡಿ, ಬೆಂದಾಯಿತು. ಇದನ್ನು ನಾವು ನೀರಿನಿಂದ ತೆಗಿಬೇಕು. ಇವಾಗ ನಾವೊಂದು ಮಿಕ್ಸಿ ಜಾರಿಗೆ 2 ಬೆಳ್ಳುಳ್ಳಿ, ಆಮೇಲೆ ಒಂದು 1/4 ಕಪ್ಪಷ್ಟು ಅಂದರೆ 3-4 ಚಮಚ ತೆಂಗಿನ ತುರಿ, ಆಮೇಲೆ ಎಲ್ಲ ನಾವು ಫ್ರೈ ಮಾಡಿದ್ದೇವಲ್ಲ ಸಾಮಗ್ರಿ ಅದನ್ನೆಲ್ಲ ಹಾಕಿ ಅದರೊಟ್ಟಿಗೆ ಬೇಯಿಸಿದ ಸೋನೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಅಂದರೆ ನೈಸಾಗಿ ರುಬ್ಬಬೇಕು ನಾವು. ಸ್ವಲ್ಪ ಬೇಕಾದರೆ ನೀರು ಹಾಕ್ಕೊಳ್ಬೋದು ಇದಕ್ಕೆ, ಯಾಕಂದರೆ ಅದು ನೈಸ್ ಆಗೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಬಿದರೆ ಆಯಿತು. ನೋಡಿ, ಇದು ಆಯಿತು. ಇವಾಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಬಡ್ಕೋಬೇಕು, ನಮಗೆ ಎಷ್ಟು ನೀರು ಬೇಕೋ ಅಷ್ಟು.
ನೋಡಿ, ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದಿ ಬರುವಾಗ ಒಂದು ಅರ್ಧ ಈರುಳ್ಳಿ ಕೂಡ ಹಾಕ್ತಾ ಇದ್ದೇನೆ ನಾನು ಕಟ್ ಮಾಡಿದ್ದು. ಯಾಕಂದರೆ ಯಾವಾಗಲೂ ಯಾವುದೇ ಒಂದು ಪದಾರ್ಥ ಕುದಿ ಬರುವಾಗ ನಾವು ನೀರುಳ್ಳಿ ಹಾಕಿದರೆ ಅದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಹಾಕ್ತಾ ಇದ್ದೇನೆ ನಾನು, ಹಾಕಿ ಆಯಿತು. ಈಗ ಚೆನ್ನಾಗಿ ಕುದಿ ಬರಬೇಕಿದು. ಇನ್ನು ಆಯಿತು, ಇದನ್ನು ಮುಚ್ಚಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಂದು 2 ಚಮಚ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಒಂದು 5-6 ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಆಮೇಲೆ ಕರಿಬೇವು, ಇಷ್ಟು ಸಾಕು ಒಗ್ಗರಣೆಗೆ. ಬೇಕಿದ್ದರೆ ನೀವು ಒಂದು ಮೆಣಸು ಕೂಡ ಹಾಕ್ಕೋಬೋದು, ಒಣಮೆಣಸು ಕೂಡ ಹಾಕ್ಬೋದು. ನಾನಿಲ್ಲಿ ಒಣಮೆಣಸು ಹಾಕ್ತಾ ಇಲ್ಲ, ಇಷ್ಟೇ ಸಾಕು. ಇದನ್ನೊಂದು ಒಗ್ಗರಣೆ ಕೊಟ್ಟರೆ ಅಲ್ಲಿಗೆ ನಮ್ಮದು Sone soppina saru ರೆಡಿ ಆಯಿತು. ತುಂಬ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ನೀವೊಮ್ಮೆ ಮಾಡಿ ನೋಡಿ, ತುಂಬಾ ಆರೋಗ್ಯಕರವಾದ ಹಿಂದಿನ ಕಾಲದ ಒಂದು ಟೇಸ್ಟಿ ರೆಸಿಪಿ. ಆರೋಗ್ಯ ಅಂತಲೇ ಹೇಳ್ಬೋದು. ಈಗಿನವರಿಗೆಲ್ಲ ನಮೂನೆ ನಮ್ಮದೆಲ್ಲ ತಿಂದು ಇದು ಬಾಯಿಗೆ ಹಿಡಿಸ್ತಾ ಇಲ್ವ, ಆದರೆ ಇದೊಂದು ಆರೋಗ್ಯಕರವಾದ ಒಂದು ಸಾರಾಗಿರೋದ್ರಿಂದ ಎಲ್ಲರೂ ಮಾಡ್ಬೋದು. ಈ ಸೊಪ್ಪು ಸಿಕ್ಕಿದರೆ ಮಾಡಿ. ಊರಿಗೆ ಹೋದಾಗ ಕೆಲವು ಊರಲ್ಲೆಲ್ಲ ಇರುತ್ತೆ, ಒಂದು ಬೇಲಿಲೆಲ್ಲ ಇರುತ್ತೆ ಅದು. ನೋಡಿ, ಹುಳಿಯನ್ನು ಇಷ್ಟಪಡುವವರಿಗೆ ಇದು ತುಂಬ ಇಷ್ಟ ಆಗ್ಬೋದು. ನಾವು ಇದಕ್ಕೆ ಬೆಲ್ಲ ಎಲ್ಲ ಹಾಕಲಿಕ್ಕಿಲ್ಲ, ಹೀಗೆ ಹುಳಿ ಹುಳಿಯಾಗಿ ಇರುತ್ತೆ ಅದು ತಿನ್ನೋದಕ್ಕೆ. ಸ್ವಲ್ಪ ಖಾರ ಕೂಡ ಇರುತ್ತೆ.
ನೀವು ಒಮ್ಮೆ ಮಾಡಿ ನೋಡಿ.